ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ರಾತ್ರಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನನೇ ಈ ರೀತಿ ರಾಗಿ, ಹೆಸರುಕಾಳು, ಉದ್ದಿನಕಾಳು, ಅಕ್ಕಿ, ಮೆಂತ್ಯ ಎಲ್ಲವನ್ನು ಕೂಡ ನೆನೆ ಹಾಕಿದ್ದೆ. ಇದನ್ನು ಇವಾಗ ರುಬ್ಬಿ ಇಡ್ತಾ ಇದ್ದೀನಿ. ಮಲ್ಟಿ ಗ್ರೇನ್ಸ್ ದೋಸೆ ಅಂತಲೇ ಹೇಳ್ಬೋದು ಇದನ್ನು. ನಾಳೆ ಬೆಳಿಗ್ಗೆ ಈ ಥರ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದರ ದೋಸೆ ಬೇಕಿದ್ದರೂ ಮಾಡ್ಬೋದು, ಹಾಗೆಯೇ ಇದೇ ಹಿಟ್ಟಿಗೆ ನೀವು ತುಂಬ ತರಕಾರಿ ಎಲ್ಲ ಹೆಚ್ಚಾಕಿ ಪಡ್ಡು ಕೂಡ ಮಾಡ್ಬೋದು. ಪಡ್ಡು ಯಾವ ರೀತಿ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಈ ದೋಸೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಫರ್ಮಿಟ್ ಆಗಬೇಕು ಇದು ಓವರ್ ನೈಟು. ಓವರ್ ನೈಟ್ ಆದಮೇಲೆ ಇದಕ್ಕೂ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ದೋಸೆ ಮಾಡಿದ್ರೆ ಆಯಿತು. ಇದಕ್ಕೆ ಚಟ್ನಿ ಕೂಡ ಮಾಡಿದ್ದೆ. ಇವತ್ತು ಲಂಚ್ ಬಾಕ್ಸ್ಗೆ ದೋಸೆನೇ ಹಾಕಿದ್ದೀನಿ. ಹಾಗೆಯೇ ಮಿಕ್ಸ್ಡ್ ವೆಜಿಟೇಬಲ್ ಪಲ್ಯ ಅದಷ್ಟು ನಾನು ಮಾಡಿದ್ದೆ. ಹಾಗೆ ಒಂದಷ್ಟು ಸೌತೆಕಾಯಿ, ಈ ರೀತಿ ದಾಳಿಂಬೆ ಹಣ್ಣನ್ನು ಅವ್ನು ಕಟ್ ಮಾಡಿ ಹಾಕ್ಕೊಂಡಿದ್ದ. ಇದು ಸ್ನ್ಯಾಕ್ಸ್ ಥರ ಕೂಡ ಆಗುತ್ತೆ. ಇವಿಷ್ಟು ಆಗಿತ್ತು. ಅದಾದ ನಂತರ ದೇವಸ್ಥಾನವನ್ನು ರಿನೋವೇಟ್ ಮಾಡ್ತಾ ಇದ್ದಾರೆ, ನಮ್ಮ ಲೇಔಟಲ್ಲಿರುವಂಥ ದೇವಸ್ಥಾನವನ್ನು. ಹಾಗಾಗಿ ಅಲ್ಲಿ ಕೂಡ ಗರ್ಭಗುಡಿಯ ಬಾಗಿಲನ್ನು ಇವತ್ತು ಸ್ಥಾಪನೆ ಮಾಡ್ತಾಯಿದ್ರು. ಅಲ್ಲಿ ಸಣ್ಣದೊಂದು ಪೂಜೆ ಇತ್ತು, ಹಾಗಾಗಿ ಅಲ್ಲಿ ಕೂಡ ಬರೋಕ್ಕೆ ಹೇಳಿದರು. ಅಲ್ಲಿ ಕೂಡ ಹೋಗಿದ್ದೆ. ಅಲ್ಲೂ ಒಂದು ಪುಟಾಣಿ ಕ್ಲಿಪ್ಪಿಂಗ್ಸನ್ನು ಮಾಡಿಕೊಂಡೆ. ರಿನೋವೇಟ್ ಮಾಡ್ತಾ ಇದ್ದಾರೆ ಕಂಪ್ಲೀಟ್ ದೇವಸ್ಥಾನವನ್ನು.
ಬಂತಲ್ಲ, ಪರವಾಗಿಲ್ಲ ಅಲ್ವಾ?
ಪುಷ್ಪಾಣಿ ಪುಷ್ಪಾಣಿ ಪುಷ್ಪೇ ಪೂಜಾಮಿ.
ಓಕೆ ಓಕೆ, ಬನ್ನಿ, ಪೂಜೆ ಆಗ್ತಾಯಿದೆ, ಪೂಜೆ ಆಗ್ತಾಯಿದೆ, ಬನ್ನಿ ಐದು ನಿಮಿಷ ಪ್ಲೀಸ್.
ನಾಮಾರ್ಚನ ಪೂಜಾಂ ಕರಿಷ್ಯೆ. ಬ್ರಾಹ್ಮೇ ನಮಃ, ಮಾಹೇಶ್ವರ್ಯ ನಮಃ, ಓಮಾರ್ಯ ನಮಃ, ವಿಷ್ಣುವಾರಾಯ ಇಂದ್ರಾಣ್ಯ ನಮಃ, ಚಾಮುಂಡಾನುದ್ರಾನ್ ಲಲಿತಾಂಬಿಕಾಯ ನಮಃ, ವಸ್ತು ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಭಾನುವಾರ ಬನ್ನಿ ಬನ್ನಿ.
ಓಂ ಶ್ರೀ ನಾಮಪೂಜಾ.
ಅದಾದಮೇಲೆ ಈವ್ನಿಂಗ್ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗಂತೂ ಬಟರ್ ಫ್ರೂಟ್ ಸೀಸನ್ ಅಲ್ವಾ, ಹಾಗಾಗಿ ನಾವು ಕೂಡ ಬಟರ್ ಫ್ರೂಟ್ ತಂದಿದ್ವಿ. ಅದರ ಮಿಲ್ಕ್ ಶೇಕ್ ಮಾಡಿದ್ದೆ ಇವತ್ತು ಸ್ನ್ಯಾಕ್ಸ್ ಥರ, ಅದನ್ನೇ ಇವತ್ತು ಕುಡಿದ್ವಿ. ಅದಾದ ನಂತರ ಅದಕ್ಕೂ ನೆಕ್ಸ್ಟ್ ಡೇ ಮಧ್ಯಾಹ್ನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ತೆಗಿ. ಸೊ ವೀಕೆಂಡ್ ಪಾರ್ಟಿ ಮನೆಯಲ್ಲೇ ಮಾಡ್ತಾ ಇದ್ದೀವಿ. ಅವ್ನು ನಿನ್ನೆನೇ ಹೊರಗಡೆ ಹೋಗಿ ಬಂದ, ಬಟ್ ಇವತ್ತು ಮಧ್ಯಾಹ್ನಕ್ಕೆ ನಾನು ನನ್ನ ತಮ್ಮ ಇಬ್ಬರೇ. ಸೊ ಇವಾಗ ಒಂದು ಪುಟಾಣಿ ಪಿಜ್ಜಾ ಆರ್ಡ್ರ್ ಮಾಡಿದ್ದೀವಿ. ಇನ್ನಷ್ಟು ಪರಾಟನ ಇನ್ನೊಂದು ಪರಾಟ ಆರ್ಡ್ರ್ ಮಾಡಿದ್ದೀವಿ. ಹಂಗೆ ಮನೇಲಿ ಸ್ವಲ್ಪ ಅನ್ನನೂ ಇದೆ, ಅನ್ನ ಮೊಸರು ಬೇಕಿದ್ದರೆ ಆಮೇಲೆ ತಿನ್ನೋದು.
ಇನ್ನೊಂದು ಆಲೂ ಪರೋಟ ಕೂಡ ಆರ್ಡ್ರ್ ಮಾಡಿದ್ವಿ, ಅದು ಕೂಡ ಬಂತು ಇವಾಗ.
ಕಾಮ್ ತೋ ಚಲ್ತಾ ಹೈ ಲಂಚ್ ಬಾಕ್ಸ್.
ಒಂದನ್ನೇ ಆರ್ಡ್ರ್ ಮಾಡಿದ್ವಿ. ಪಿಜ್ಜಾ ಕೂಡ ಚಿಕ್ಕ ಸೈಜ್ದು ಒಂದು ಆರ್ಡ್ರ್ ಮಾಡಿದ್ವಿ, ಇಬ್ಬರೇ ಅಲ್ವಾ ಅದಕ್ಕೋಸ್ಕರ.
ಎಂಥ ಪರಾಟ ಆರ್ಡ್ರ್ ಮಾಡಿದ್ದೆ?
ಇದು ಆಲೂ ಪರೋಟ ಆಗಿತ್ತು, ಇದು ಚೆನ್ನಾಗಿತ್ತು.
ಆಲೂ
ಒಂಥರ ಆಲೂ ಸ್ಟಫಿಂಗ್ ಮಾಡಿರಲಿಲ್ಲ, ಮೋಸ್ಟ್ಲಿ ಅವ್ರು ಹಿಟ್ಟಿಗೆ ಆಲೂ ಹಾಕಿ ಮಾಡಿದ್ದಾರೆ ಅಂದ್ಕೋತೀನಿ. ಚೆನ್ನಾಗಿತ್ತು, ಗ್ರೇವಿ ಕೂಡ ಚೆನ್ನಾಗಿತ್ತು. ಇದನ್ನು ಇವತ್ತು ಮಧ್ಯಾಹ್ನದ ಲಂಚ್ ಇದನ್ನೇ ತೊಗೊಂಬಿಟ್ವಿ ನಾವಿಬ್ಬರು ಕೂಡ, ಇದನ್ನೇ ತಿಂದ್ವಿ.
ಆಲೂ ಪರಾಟ ಅನ್ಸುತ್ತೆ.
ಮತ್ತೇನೂ ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ. ರಾತ್ರಿ ನನ್ನ ಹಸ್ಬೆಂಡ್ ಒಂದು ಪಾಲಕ್ ಪಲಾವ್ ಥರ ಮಾಡಿದರು. ಅದರ ರೆಸಿಪಿನ ಮೇಲಿಂದ ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅವ್ರು ಯಾವ ರೀತಿ ಮಾಡಿದರು ಅನ್ನೋದನ್ನು. ಇವಾಗ ನಾವು ಪಾಲಕೆಲ್ಲ ತಂದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಮೆಂತ್ಯ ಸೊಪ್ಪು ಬೇಕು ಕೂಡ ಬೇಕು ಇದಕ್ಕೆ, ಪುದೀನ ಸೊಪ್ಪು ಬೇಕು, ಅದನ್ನು ಕೂಡ ಕ್ಲೀನ್ ಮಾಡಿ ಹೆಚ್ಚಿಟ್ಕೊಂಡಾಗಿದೆ. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದಾರೆ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಬಿಸಿ ಆದಮೇಲೆ ಇದಕ್ಕೆ ಒಂದು ಎಂಟತ್ತು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದಾರೆ. ಹಾಗೆಯೇ ಒಂದು ಒಂದೂವರೆ ಇಂಚಷ್ಟು ಶುಂಠಿ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ. ಇದನ್ನೆಲ್ಲ ಆಮೇಲೆ ರುಬ್ಲಿಕ್ಕಿದೆ, ಹಾಗಾಗಿ ಸ್ವಲ್ಪ ದೊಡ್ಡದಾಗೇ ಕಟ್ ಮಾಡ್ಕೊಂಡಿದ್ದಾರೆ. ಇದಾದಮೇಲೆ ಸ್ವಲ್ಪ ಈರುಳ್ಳಿ, ಆಲ್ಮೋಸ್ಟ್ ಎರಡು ಈರುಳ್ಳಿನ ಅವ್ರು ಹಾಕಿದ್ದಾರೆ. ಮೊದಲು ಒಂದು ಸ್ಲೈಸ್ ಅಷ್ಟೇ ಕಟ್ ಮಾಡಿದ್ದಾರೆ, ಇನ್ನೊಂದಷ್ಟು ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಆಮೇಲೆ ಫ್ರೈ ಮಾಡೋದಕ್ಕೆ ಯೂಸ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಕೂಡ ಹಾಕಿದ್ರು. ಟೋಟಲಿ ಒಂದು ಎರಡು ಈರುಳ್ಳಿ ಹಾಕಿದ್ದಾರೆ, ಸ್ಮಾಲ್ ಸೈಜ್ದು ಅಂತಲೇ ಹೇಳ್ಬೋದು. ಇವಾಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಇದು ಸ್ವಲ್ಪ ಫ್ರೈ ಆಗ್ತಾ ಇದೆ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆಯೇ ಇದಕ್ಕೆ ಒಂದು ಸ್ಮಾಲ್ ಸೈಜ್ದು ಎರಡು ಟೊಮೆಟೊ ಕೂಡ ಹಾಕಿದ್ದಾರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ರುಬ್ಬಿಟ್ಕೊಂಡ್ರಾಯಿತು. ಇವಾಗ ಪ್ಯಾನ್ಗೆ ಇನ್ನೊಮ್ಮೆ ಒಂದು ಏಲಕ್ಕಿ, ಒಂದು ಒಂದು ಇಂಚು ಚಕ್ಕೆ, ಒಂದು ಮೂರು ಲವಂಗ ಎಲ್ಲ ಹಾಕ್ಕೋಬೇಕು ಎಣ್ಣೆಗೆ. ಪಲಾವ್ ಎಲೆ ಕೂಡ ಹಾಕ್ಕೋಬೇಕು ಸ್ವಲ್ಪ. ಇವೆಲ್ಲ ಹಾಕ್ಕೊಂಡು ಅವ್ರು ಆಮೇಲೆ ಎಣ್ಣೆ ಹಾಕಿ ಸ್ಟವ್ ಆನ್ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಅವ್ರು ಡೈರೆಕ್ಟಾಗಿ ಕುಕ್ಕರಲ್ಲೇ ಇದನ್ನು ಈ ಪ್ರೊಸೀಜರ್ ಪ್ರೊಸೀಜರನ್ನು ಮಾಡ್ಕೋಬೋದಿತ್ತು, ಬಟ್ ಅವರು ಪ್ಯಾನಲ್ಲಿ ಈ ರೀತಿ ಮಾಡಿಕೊಂಡು ಆಮೇಲೆ ಮತ್ತೆ ಕುಕ್ಕರ್ಗೆಲ್ಲ ಟ್ರಾನ್ಸ್ಫರ್ ಮಾಡಿದ್ರು. ಇಲ್ಲ ಅಂತಂದರೆ ಡೈರೆಕ್ಟಾಗಿ ಕುಕ್ಕರಲ್ಲೇ ಒಗ್ಗರಣೆ ಹಾಕ್ಬಿಟ್ರೆ ಇನ್ನೂ ಈಸಿ ಆಗಿತ್ತು. ಅವ್ರು ಈ ರೀತಿ ಮಾಡಿದರು, ಹಾಗಾಗಿ ಇದು ಹಾಗೇ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಏಳೆಂಟು ಗೋಡಂಬಿ ಕೂಡ ಈ ರೀತಿ ಹಾಕಿದ್ದಾರೆ, ಸುಮ್ಮನೆ ಅಷ್ಟೇ ಅದನ್ನು ಹಾಕಿರೋದು ಒಗ್ಗರಣೆಗೆ. ಅದಾದಮೇಲೆ ಮಿಕ್ಕಿರುವಂಥ ಈರುಳ್ಳಿ, ಇನ್ನೊಂದು ಈರುಳ್ಳಿಯನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಕೂಡ ಇದಕ್ಕೇ ಸೇರಿಸ್ಕೊಳ್ತಾ ಇದ್ದಾರೆ. ಇವಾಗ ಇದನ್ನು ಕೂಡ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಹೆಚ್ಚಿಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪು, ಸ್ವಲ್ಪ ಪುದೀನ, ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪಿದೆ ಇದು ಕಟ್ ಮಾಡಿದ ಮೇಲೆ. ಹಾಗೆಯೇ ಒಂದು ಏಳೆಂಟು ಕಡ್ಡಿ ಪುದೀನ, ಇದನ್ನು ಕೂಡ ನೀಟಾಗಿ ಸೊಪ್ಪನ್ನು ಬಿಡಿಸಿ ಕಟ್ ಮಾಡಿ ಸಣ್ಣದಾಗಿ ಹಾಕಿದ್ದಾರೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೀಟಾಗಿ ಅದರ ಹಸಿ ವಾಸನೆ ಎಲ್ಲ ಹೋಗೋ ತನಕ ಫ್ರೈ ಮಾಡ್ಕೊಂಡಾಗಿದೆ. ಅದಾದಮೇಲೆ ಇನ್ನೂ ಒಂದು ಟೊಮೆಟೊನ ಹೆಚ್ಚಿ ಇಟ್ಕೊಂಡಿದ್ರು, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದಾರೆ. ಆ ಪೇಸ್ಟ್ಗೆ ಕೂಡ ಹಾಕಿದ್ದಾರೆ, ಹಾಗೆಯೇ ಇದಕ್ಕೂ ಕೂಡ ಹಾಕಿದ್ದಾರೆ. ಇವಾಗ ಇದೆಲ್ಲ ಫ್ರೈ ಮಾಡಿ ಆದಮೇಲೆ ಸ್ವಲ್ಪ ಅರಿಶಿನ ಕೂಡ ಸೇರಿಸಿ ಇನ್ನೊಮ್ಮೆ ಫ್ರೈ ಮಾಡಿದ್ದಾರೆ. ಈ ಕಡೆ ಪಾಲಕ್ ಸೊಪ್ಪೇನಿತ್ತು ಅದನ್ನು ಒಂದು ಕಟ್ ಫುಲ್ ಹಾಕಿದ್ದೀವಿ. ಅದನ್ನು ಸುಮ್ಮನೆ ವಾಶ್ ಮಾಡಿ ಕ್ಲೀನ್ ಮಾಡಿಕೊಂಡು ಡೈರೆಕ್ಟಾಗೇ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಪ್ಯೂರಿ ಮಾಡ್ಕೋಬೇಕು ಅದನ್ನು.
ಅದನ್ನು ಬೇಯಿಸಿ ಪ್ಯೂರಿ ಮಾಡೋದಂತೆಲ್ಲ ಏನಿಲ್ಲ, ಹಾಗೇ ಪ್ಯೂರಿ ಮಾಡೋದು. ಇವಾಗ ಅಕ್ಕಿ ಕೂಡ ತೊಳೆದು ಇಟ್ಕೊಂಡಿದ್ದಾರೆ. ಅಂದರೆ ಈ ಟೈಮಲ್ಲಿ ನೀವು ಈ ಒಗ್ಗರಣೆಗೆ ಅಕ್ಕಿ ಹಾಕಿ ಒಂದು ಸ್ವಲ್ಪ ಹೊತ್ತು ಹುರಿಬೇಕು. ಬಟ್ ಇವ್ರು ಸಪ್ರೇಟ್ ಮಾಡ್ಕೊಂಡಿರೋದ್ರಿಂದ ಕುಕ್ಕರಲ್ಲೇ ಅಕ್ಕಿ ಹಾಕಿದ್ರು ಹಾಗೇ ಈ ಒಗ್ಗರಣೆ ಕೂಡ ಕುಕ್ಕರ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾರೆ. ನೀವು ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡಿಕೊಂಡ್ರೆ ಎಷ್ಟು ಈಸಿ ಆಗುತ್ತೆ ನೋಡಿ. ಇವಾಗ ಇದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ಇದಕ್ಕೆ ಒನ್ ಇಷ್ಟು ಟೂ ರೇಷಿಯೋನಲ್ಲಿ ನೀರು ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ನಾವು ಮೂರು ಕಪ್ ಅಕ್ಕಿ ಹಾಕಿದ್ದೀವಿ. ಇದಕ್ಕೆ ಪಾಲಕ್ ಪ್ಯೂರಿ ಮತ್ತು ನೀರು ಎಲ್ಲ ಸೇರಿ ಮೂರು ಕಪ್ಪಷ್ಟು ಸಾರಿ ಆರು ಕಪ್ಪಷ್ಟು ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಪಾಲಕ್ ಪ್ಯೂರಿನೂ ಸೇರಿ ನಾನು ಹೇಳ್ತಾ ಇರೋದು. ಇವಾಗ ನಾವು ಮೊದಲು ಟೊಮೆಟೊ ಈರುಳ್ಳಿ ಎಲ್ಲ ಏನು ಪೇಸ್ಟ್ ಹಾಕಿದ್ರು ಅದನ್ನು ಕೂಡ ಸೇರಿಸ್ಕೊಂಡ್ರು, ಅದರ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ಅದಾದಮೇಲೆ ರುಬ್ಬಿಟ್ಕೊಂಡಿರುವಂತಹ ಪಾಲಕ್ ಸೊಪ್ಪನ್ನು ಕೂಡ, ಅಂದರೆ ಪಾಲಕ್ ಸೊಪ್ಪಿನ ಪ್ಯೂರಿ ಕೂಡ ಇದಕ್ಕೇ ಸೇರಿಸಿದ್ರು. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದಾರೆ. ಇಲ್ಲಿ ವಿಡಿಯೋ ಮಾಡಿರೋದು ನನ್ನ ತಮ್ಮ, ಅವನಲ್ಲೇ ಸ್ವಲ್ಪ ಹೆಲ್ಪ್ ಕೂಡ ಮಾಡ್ತಾಯಿದ್ದ, ಹಾಗಾಗಿ ಪ್ರಾಪರಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮೇಲಿಂದ ಮೇಲೆ ಅವ್ರು ಮಾಡಿದರು. ನನ್ನ ಮೈದ್ನ ನನ್ನ ಹಸ್ಬೆಂಡ್ ಮೇನಾಗಿ ಕುಕ್ ಮಾಡ್ತಾಯಿರೋದು, ನನ್ನ ಮೈದ್ನ ಮತ್ತು ನನ್ನ ತಮ್ಮ ಹೆಲ್ಪ್ ಮಾಡ್ತಾಯಿದ್ದಾರೆ. ನನ್ನ ತಮ್ಮ ವೀಡಿಯೋ ಕೂಡ ಮಾಡ್ತಾಯಿದ್ದಾನೆ ಜೊತೆಗೆ, ಹಾಗಾಗಿ ವೀಡಿಯೋ ಅಷ್ಟು ನೀಟಾಗಿ ಬಂದಿಲ್ಲ. ಇವಾಗ ಫ್ಲೇವರ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಕೂಡ ಹಾಕಿದ್ರು. ಇವಾಗ ಇದು ಚೆನ್ನಾಗಿ ಒಂದು ಬಾಯ್ಲ್ ಬರಬೇಕು. ಬಾಯ್ಲ್ ಬಂದಾದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಲ್ ಹೊಡೆಸಿದ್ರು ಸಾಕು. ನೀವು ಬೇಕಿದ್ರೆ ಎರಡು ವಿಸಲ್ ಕೂಡ ಹೊಡೆಸ್ಕೋಬೋದು. ಇವಾಗ ನೋಡಿ, ಸ್ವಲ್ಪ ಮೇಲ್ಗಡೆಯಿಂದ ತುಪ್ಪ ಕೂಡ ಒಂದೇ ಒಂದು ಸ್ಪೂನ್, ಪುಟಾಣಿ ಸ್ಪೂನಷ್ಟು ಹಾಕ್ತಾಯಿದ್ದಾರೆ. ಇವಾಗ ಇನ್ನೊಮ್ಮೆ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಹೊಡೆಸಿದ್ರೆ ಪಾಲಕ್ ಪಲಾವ್ ರೆಡಿ ಆಗುತ್ತೆ. ಇದು ಈ ರೀತಿಯಾಗಿ ರೆಡಿಯಾಗಿತ್ತು. ಟೇಸ್ಟ್ ತುಂಬ ಚೆನ್ನಾಗಿತ್ತು. ಹಾಗಾಗಿ ಈ ರೆಸಿಪಿನ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ಬ್ಲೌಸ್ ಹೆಂಗಾಗಿದೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ನಾನು ಮುಂದೆ ವಿಡಿಯೋ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರಲ್ಲಿ. ಅವ್ರಿಗೂ ನಮಸ್ಕಾರ. Thanks for watching.